Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, August ತಿಂಗಳ ಮೊದಲನೇ ದಿನದಲ್ಲಿ ನಿಮ್ಮನ್ನ ಈ ರೀತಿಯಾಗಿ ಕಾಣುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ದೇವರು ನಮಗೆ ಕೊಡುವಂಥ ಭರವಸೆಯ ನುಡಿಗಳನ್ನು ನಾವು ಕೇಳುವಾಗ ಧೈರ್ಯವು ವಿಶ್ವಾಸವು ಹೆಚ್ಚಾಗಿ ಅದ್ಭುತವು ಆಶ್ಚರ್ಯವು ನಮ್ಮ ಜೀವಿತದಲ್ಲಿ ನಡೆಯುತ್ತದೆ. ಈ ದಿನ ದೇವರು ನನಗೆ ಒಂದು ವಾಕ್ಯವನ್ನು ತೋರಿಸಿಕೊಟ್ಟರು, ಅದನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಬೇಕೆಂದು ನಾನು ಈ ಒಂದು ಸಣ್ಣ ವಿಡಿಯೋನ ನಿಮಗೆ ಮಾಡ್ತಾ ಇದ್ದೇನೆ. ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ಹದಿನಾಲ್ಕನೆಯ ಅಧ್ಯಾಯ ಹದಿನೆಂಟನೆಯ ವಚನದಲ್ಲಿ, ನಾನು ನಿಮ್ಮನ್ನ ಅನಾಥರಾಗಿ ಬಿಡುವುದಿಲ್ಲ ಎಂದು ಹೇಳುತ್ತಾ ಇದೆ. ಹೌದು ದೇವಜನವೇ, ಕೆಲವು ಸಂದರ್ಭಗಳಲ್ಲಿ ಹೆತ್ತ ತಂದೆ ತಾಯಿಗಳು ನಮ್ಮನ್ನ ಮರೆತು ಬಿಡಬಹುದು, ಸಹೋದರರು ಸಹೋದರಿಯರು ತಿರುಗಿ ಬೀಳಬಹುದು, ಗಂಡ ಹೆಂಡತಿಯರು ಒಬ್ಬರಿಗೊಬ್ಬರು ಅಪಾರ್ಥ ಮಾಡಿಕೊಳ್ಳಲೂಬಹುದು. ಆದರೆ ಅಂಥ ಸಂದರ್ಭದಲ್ಲಿ ಅವರು ನಮ್ಮ ಮೇಲೆ ಕೋಪ ಮಾಡಿಕೊಂಡು ನಾವು ಮಾಡುವುದು ಇಷ್ಟಪಡದೆ ಅವರು ನಮ್ಮನ್ನ ಬಿಟ್ಟು ಬಿಡುತ್ತಾರೆ. ನಾವು ಕಷ್ಟಪಡುತ್ತಿದ್ದರು, ಅನಾರೋಗ್ಯದಲ್ಲಿದ್ದರು, ತೊಂದರೆಗಳಲ್ಲಿದ್ದರೂ ಕೂಡ ಅವರು ನಮ್ಮ ಕಡೆಗೆ ಕಾಳಜಿ ವಹಿಸುವುದಿಲ್ಲ. ಆಗ ನಾವು ಅಂದುಕೊಳ್ಳುತ್ತೇವೆ, ನನಗೆ ಎಷ್ಟೋ ಜನರಿದ್ದಾರೆ, ಎಷ್ಟೋ ಜನರಿದ್ದರೂ ಕೂಡ ನಾನು ಅನಾಥನಂತೆ ಅನಾಥಳಂತೆ ಬದುಕುತ್ತಾ ಇದ್ದೇನೆ ಎಂಬುದಾಗಿ. ನೀವು ಅಂದುಕೊಳ್ಳಬಹುದು, ಇವತ್ತು ನಾನು ಅನಾಥಳು, ನಾನು ಅನಾಥನು, ನನಗೆ ಯಾರೂ ಇಲ್ಲ ಎಂಬುದಾಗಿ. ಲೌಕಿಕವಾಗಿ ಅದು ಸತ್ಯವಾಗಿರಬಹುದು. ನಿನಗೆ ಸಂತತಿ ಇದೆ, ಸಂಬಂಧಿಕರಿದ್ದಾರೆ, ಸ್ನೇಹಿತರಿದ್ದಾರೆ, ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ಇದ್ದರೂ ಕೆಲವು ಸಾರಿ ನಾವು ಅನಾಥರಂತೆ ಇರುತ್ತೇವೆ. ಆದರೆ ಇವತ್ತು ದೇವರು ನಿಮಗೂ ನನಗೂ ಏನಂತ ವಾಗ್ದಾನ ಮಾಡುತ್ತಿದ್ದಾರೆಂದರೆ, ನಾನು ನಿಮ್ಮನ್ನ ಎಂದಿಗೂ ಅನಾಥರನ್ನಾಗಿ ಬಿಡುವುದಿಲ್ಲ. ಅದರರ್ಥ ತಿಂಗಳುಗಳು ಗತಿಸಿ ಹೋಗಬಹುದು, ದಿನಗಳು ಉರುಳಿ ಹೋಗಬಹುದು, ಆದರೆ ದೇವರು ಹೇಳುತ್ತಾರೆ, ನಾನು ನಿಮ್ಮ ಸಂಗಡ ಇರುತ್ತೇನೆ, ನಾನೆಂದಿಗೂ ನಿಮ್ಮನ್ನ ಕೈ ಬಿಡುವುದಿಲ್ಲ ಎಂಬ ಮಾತು, ನಾನೆಂದಿಗೂ ನಿಮ್ಮನ್ನ ಅನಾಥರನ್ನಾಗಿ ಬಿಡುವುದಿಲ್ಲ ಎಂಬ ಮಾತು ಯೇಸು ಸ್ವಾಮಿ ನಿಮಗೆ ಕೊಡುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ದೇವರಿಗೆ ಪ್ರಾರ್ಥನೆ ಮಾಡೋಣ. ದೇವರೇ, ಈ ತಿಂಗಳು ನನ್ನನ್ನ ಕೈ ಬಿಡಬೇಡಪ್ಪ, ನನ್ನನ್ನು ಅನಾಥಳನ್ನಾಗಿ ಅನಾಥರನ್ನಾಗಿ ಬಿಡಬೇಡಪ್ಪ. ಯಾರ ಪ್ರೀತಿ ಸಿಗದಿದ್ದರೂ ನಿನ್ನ ಪ್ರೀತಿ ಬೇಕು, ನಿನ್ನ ದಯೆ ನನಗೆ ಬೇಕಪ್ಪ ಎಂದು ಹೇಳಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಯೇಸುವೆ, ಯಾರು ನಿಮ್ಮನ್ನ ತೊರೆದರು, ಹೆತ್ತ ತಂದೆ ತಾಯಿಗಳು ನಮ್ಮನ್ನ ತೊರೆದರೇನು, ಯೆಹೋವ ನಮ್ಮನ್ನ ಸೇರಿಸಿಕೊಳ್ಳುವನು ಎಂದು ಹೇಳಿದ ಹಾಗೆ ಹೌದು ಸ್ವಾಮಿ, ನೀವು ನಮ್ಮನ್ನ ಅನಾಥರನ್ನಾಗಿ ಬಿಡುವುದಿಲ್ಲ ಎಂದು ಮಾತು ಕೊಟ್ಟಿದ್ದೀರಾ. ಆ ಮಾತನ್ನ ಖಂಡಿತ ನೀವು ನೆರವೇರಿಸಿ ಕೊಡುತ್ತೀರಾ. ನಿಮಗೆ ಸ್ತೋತ್ರ. ಈ ತಿಂಗಳಲ್ಲಿ ಅಪ August ತಿಂಗಳಲ್ಲಿ ನಿನ್ನ ವಿಶೇಷವಾದ ಕೃಪೆ ಕರುಣೆಗಳು ಇವರಿಗೆ ಲಭ್ಯವಾಗಿರಲಿ. ನೀನು ಅವರನ್ನ ಕನಿಕರಿಸಿ ಆಶೀರ್ವದಿಸು. ಅವರನ್ನ ಅನಾಥರನ್ನಾಗಿ ಬಿಡದೆ ಆಶೀರ್ವಾದದಿಂದ ತುಂಬಿಸಬೇಕೆಂಬುದಾಗಿ, ಹೆತ್ತ ತಂದೆ ತಾಯಿಗಳಿಗಿಂತ ಮಿಗಿಲಾಗಿ, ಬಂಧು ಬಳಗಕ್ಕಿಂತ ಮಿಗಿಲಾಗಿ, ಸಂಬಂಧಿಕರಿಗಿಂತ ಮಿಗಿಲಾಗಿ, ಸಹೋದರರಿಗಿಂತ ಮಿಗಿಲಾಗಿ ನೀನು ಅವರ ಅವಶ್ಯಕತೆಗಳನ್ನು ಪೂರೈಸುತ್ತಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನವೇ, shalom. Praise the Lord Jesus.